ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಕ್ಷತ್ರ ಅಕಾಡೆಮಿ ಆಫ್ ಆರ್ಟ್ ಮೋಹನ ಮಾಧುರ್ಯ ಅರ್ಪಿಸುವ ಕರೋಕೆ ಗಾಯನ ಕಾರ್ಯಕ್ರಮ ಸ್ನೇಹದ ಕಡಲಲ್ಲಿ ಪ್ರಣಯರಾಜನ ಸಿನಿ ಪಯಣ ಶ್ರೀನಾಥ್ರವರ ಚಲನಚಿತ್ರದಿಂದ ಆಯ್ದ ಗೀತೆಗಳು ಕಾರ್ಯಕ್ರಮಕ್ಕೆ ಸಂಗೀತ ಪ್ರಿಯರು ಈ ಕರೋಕೆ ಗಾಯನ ಕಾರ್ಯಕ್ರಮಕ್ಕೆ ಆಗಮಿಸಿ ಆಲಿಸಿ ಆನಂದಿಸಿ. ಪ್ರವೇಶ ಉಚಿತವಾಗಿರುತ್ತದೆ. ದಿನಾಂಕ 18-1-2025ರ ಶನಿವಾರದಂದು ಸಂಜೆ 4ರಿಂದ ರಾತ್ರಿ 9:30ರವರೆಗೆ ನಡೆಯಲಿದೆ. ಸ್ಥಳ ನಾದಬ್ರಹ್ಮ ಸಂಗೀತ ಸಭಾಂಗಣ, JLB ರಸ್ತೆ, ಲಕ್ಷ್ಮೀಪುರಂ, ಮೈಸೂರಿನಲ್ಲಿ ನಡೆಯಲಿದೆ. ಮತ್ತೊಂದು ಕಾರ್ಯಕ್ರಮ ಕರೋಕೆ ಗಾಯನ ಸ್ಪರ್ಧೆ ದಿನಾಂಕ 26-1-2025ನೇ ಭಾನುವಾರ ನಕ್ಷತ್ರ ಅಕಾಡೆಮಿ, ಪಂಚಮಂತ್ರ ರಸ್ತೆ, ಕುವೆಂಪು ನಗರ, ಮೈಸೂರಿನಲ್ಲಿ ನಡೆಸಲಾಗುವುದು. ಪ್ರಥಮ ಬಹುಮಾನ 10,000. ನಿಬಂಧನೆಗಳು: ಸ್ಪರ್ಧೆಯು ಎಂದಿನಂತೆ ಮೂರು ಸುತ್ತುಗಳಿಂದ ಕೂಡಿರುತ್ತದೆ. ಸಂಖ್ಯೆಯ ಅರ್ಧದಷ್ಟು ಸ್ಪರ್ಧಿಗಳು ಎರಡನೇ ಸುತ್ತಿಗೆ ಆಯ್ಕೆಯಾಗುವವರು. ಮೂರನೇ ಸುತ್ತಿಗೆ 10 ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗುವುದು. ಅಡಿಯ ಸ್ಕೃತಿಯಿಂದ 50%, ತೀರ್ಪುಗಾರರಿಂದ 50% ಎಣಿಕೆ ತೆಗೆದುಕೊಳ್ಳಲಾಗುವುದು. ಪ್ರತಿ ಸ್ಪರ್ಧಿಯು ಜೊತೆಯಲ್ಲಿ ಒಬ್ಬರನ್ನು ಕರೆತರುವುದು. ನಿಮ್ಮ ಕರೋಕೆಯನ್ನು ನೀವೇ ಒದಗಿಸುವುದು ಕಡ್ಡಾಯವಾಗಿರುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸರ್ಟಿಫಿಕೇಟ್ ನೀಡಲಾಗುವುದು. ದ್ವಿತೀಯ ಬಹುಮಾನ 5,000, ತೃತೀಯ ಬಹುಮಾನ 3,000, ಅಲ್ಲದೆ ಸಮಾಧಾನಕರ ಬಹುಮಾನವನ್ನು ನೀಡಲಾಗುತ್ತದೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ, ಬಹುಮಾನಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ 9513482604. ಮತ್ತೊಂದು ಸಂಖ್ಯೆ 9880212327. ಪ್ರವೇಶ ಶುಲ್ಕ 1,000 ರೂಪಾಯಿಗಳಾಗಿರುತ್ತದೆ.
ಹಂಗೆ ರೀ.
ನಕ್ಷತ್ರ ಅಕಾಡೆಮಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಪ್ರಣಯರಾಜ ಶ್ರೀನಾಥ್ ಅವರ ಚಲನಚಿತ್ರ ಸುಪ್ರಸಿದ್ಧ ಗೀತೆಗಳನ್ನ ಆಯ್ದ ಚಿತ್ರಗೀತೆಗಳನ್ನ ನಾದಬ್ರಹ್ಮದಲ್ಲಿ 18ನೇ ತಾರೀಕು ಇದೇ ತಿಂಗಳು ಅಕಾಡೆಮಿ. ಇವರು ಶಾಂತಕುಮಾರಿ ಅಂತ, ಇವರು ಅಪೂರ್ವ ಅಂತ, ಇವರು ಅನ್ನಪೂರ್ಣ ಅಂತ, ಇವರು ನಾರಾಯಣ ಸ್ವಾಮಿ ಅಂತ, ಇವರು ಚಂದ್ರಶೇಖರ್, ಇವರು ಲೀಲಾವತಿ ಅಂತ ಸರ್.
ಈ ಕಾರ್ಯಕ್ರಮ ಪ್ರತಿ ದಿನಾನೂ ಇವರು ಎಲ್ಲರಿಗೂ ತರಬೇತಿ ಕೊಟ್ಟು ಮತ್ತು ಎಲ್ಲ ಗಾಯಕರಿಗೂ ಒಂದು ಒಳ್ಳೆಯ ರೀತಿ ಉತ್ತಮವಾದ ವೇದಿಕೆ ಕೊಟ್ಟು ಬ್ರಹ್ಮದಲ್ಲಿ 18ನೇ ತಾರೀಕು ಇಟ್ಕೊಂಡಿದ್ದಾರೆ ಮೇಡಮ್ ಅವರು.
ಸರ್, ನಮ್ಮ ನಕ್ಷತ್ರ ಅಕಾಡೆಮಿ ಆಫ್ ಆರ್ಟ್ಸ್ multi talent creators ಅಂತ ಒಂದು ಸಂಸ್ಥೆಯಿಂದ ಮೋಹನ ಮಾಧುರ್ಯ ಅರ್ಪಿಸುವಂಥ ಒಂದು ಕರೋಕೆ ಗಾಯನ ಕಾರ್ಯಕ್ರಮವನ್ನು ನಾವೆಲ್ಲ ನಮ್ಮ ತಂಡದಿಂದ 7 ಜನ ಮೇಲ್ ಸಿಂಗರ್ಸು, 7 ಜನ ಫೀಮೇಲ್ ಸಿಂಗರ್ಸು ಇದೇ ತಿಂಗಳು 18ನೇ ತಾರೀಕು ನಾದಬ್ರಹ್ಮದಲ್ಲಿ ಒಂದು ಸ್ನೇಹದ ಕಡಲಲ್ಲಿ ಪ್ರಣಯರಾಜನ ಸೀನಿ ಪಯಣ ಅಂಥೇಳಿ ಶ್ರೀನಾಥ್ರವ್ರದ್ದು ಚಲನಚಿತ್ರಗೀತೆಗಳಿಂದ ಆಯ್ಕೊಂಡಿರೋ ಕೆಲವು ಗೀತೆಗಳನ್ನು ಹಾಡಿ ನಾವು ಸಂತೋಷ ಪಡ್ತಾಯಿದ್ದೀವಿ ಮತ್ತು ಪ್ರೇಕ್ಷಕರನ್ನ ಕೂಡ ಉಲ್ಲಾಸಭರಿತರನ್ನಾಗಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ನಾದಬ್ರಹ್ಮದಲ್ಲಿ, ನಂಜನಮಳಿಗೆ ಸರ್ಕಲ್ ನಾದಬ್ರಹ್ಮದಲ್ಲಿರುವಂಥದ್ದು ಸಂಜೆ 4 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಪ್ರೇಕ್ಷಕರಿಗೆ ಪ್ರವೇಶ ಶುಲ್ಕ ಅನ್ನುವಂಥದ್ದು ಇಲ್ಲ, ಉಚಿತ ಪ್ರವೇಶ ಇರುತ್ತೆ. ಸರ್, ನಾವು ಎಲ್ಲ ಕಲಾವಿದರದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್. ಇವತ್ತು ಶ್ರೀನಾಥ್ ಅವ್ರದ್ದು ತೊಗೊಂಡಿದ್ದೀವಿ, ಬಟ್ ಪ್ರತಿ ಸಾರಿ ಒಬ್ಬೊಬ್ರದ್ದು ಒಂದೊಂದು ಆಯ್ಕೆ ಮಾಡ್ಕೊಂಡಿರ್ತೀವಿ. ಲೈಕ್ ಈಗ ಮಾರ್ಚ್ ಬಂದರೆ ಪುನೀತ್ ಅವ್ರು ತೊಗೋತೀವಿ, ಏಪ್ರಿಲ್ ಬಂದರೆ ಜಾನಕಮ್ಮ ಅವ್ರದ್ದು, ರಾಜ್ಕುಮಾರ್ ಅವ್ರದ್ದು ತೊಗೋತೀವಿ.
ಈಗ 2 ತಿಂಗಳ ಹಿಂದ್ಗಡೆ ಶಂಕರ್ನಾಗ್ ನಾಲ್ಕು ಸಹೋದರದ್ದು ಮಾಡಿದ್ವಿ.
ಸೆಪ್ಟೆಂಬರ್ ಬಂದರೆ
ತುಂಬ ಸಕ್ಸಸ್ ಆಯಿತು, ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು.
ಮಾಡಿದ್ವಿ.
ಆದ್ದರಿಂದ ಈಗ ಮತ್ತೆ ಇವ್ರದ್ದು ಶ್ರೀನಾಥ್ ಆದಮೇಲೆ ಒಂದು ಕಪ್ಪು ಬಿಳುಪು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಮೇಡಮ್ಮು ಆಸೆ ಪಟ್ಟಿದ್ದಾರೆ.
ಸೆಪ್ಟೆಂಬರಲ್ಲಿ
ನೋಡುವ ಎಲ್ಲಿ ತನಕ ಇದಾಗುತ್ತೆ. ಎಲ್ಲರೂ ನಾವು ಸಹಕಾರ ಇದ್ದೇ ಇದೆ ನಮ್ಮದು.
3 ಇಯರ್ಸಿಂದ ಮಾಡ್ತಾಯಿದ್ದೀವಿ ಸರ್.
3 ಇಯರ್ಸ್.